ತಂದ್ಬಿಟ್ಟಿದ್ದೆ ಅಣ್ಣ.
ಹಲೋ, ಹೊಸಲ್ಲಿ ಇದೆಯೇನಮ್ಮ?
ಇವ್ರೇನ್ ಹೇಳಿದ್ರು, ಏನಾಗಿದೆ ಚೆಕ್ ಮಾಡ್ತೀನಿ ಅಂದ್ರು. ಮಾರನೇ ದಿನ ಬಂದೆ, ಅಣ್ಣ ವೈರಿಂಗ್ ಕಿಟ್, ಅಣ್ಣ ವೈರಿಂಗ್ ಕಿಟ್ ಹೋಗಿದ್ರು ಹಾಕ್ಬಿಡು, ಏನ್ ಬೇಕಾದ್ರೂ ಹಾಕ್ಬಿಡು ಅಂತ ಎಲ್ಲ ಹೇಳ್ಬಿಟ್ಟು ನಾನು ರೆಡಿ ಮಾಡಿದೆ.
ಅದು ಶಿವಮ್ಮ ಇಲ್ಲ.
ಅರ್ಥ ಆಯ್ತಾ?
ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಎತ್ತಲ್ಲ ಅವಳು.
ಇವತ್ತು ಬಂದು ನೆನ್ನೆ ಬಂದಿದ್ಕೆ ಇಲ್ಲ ಮೊನ್ನೆ ಬಂದೆ, ಅಣ್ಣ ಯಾರೋ ಬಂದಿಲ್ಲ ಇನ್ನ, ಬಂದ್ಮೇಲೆ ನಾನು ರೆಡಿ ಮಾಡಿಸ್ತೀನಿ ಅಂದ್ರು. ತಿರ್ಗಾ ಮೊನ್ನೆ ಬಂದ್ಮೇಲೆ ಇವತ್ತು ಬಂದಿದ್ಕೆ ಅಣ್ಣ ನಿಂದು ವೈರಿಂಗ್ ಕಿಟ್ ಹಾಕೋಕೆ ಇನ್ನೂ ಹದಿನೈದು ದಿನ ಆಗುತ್ತೆ, ಹದಿನೈದು ದಿನ ಆಗೋಕ್ಕಿಂತ ಮುಂಚೆ ನಾನು ಗಾಡಿ ರೆಡಿ ಮಾಡೋಕ್ಕಾಗಲ್ಲ, ನೀನೇನು ಮಾಡ್ತೀಯ ಮಾಡ್ಕೊ ಅಂದ್ರು.
ಮಧುಗೆ ಫೋನ್ ಮಾಡ್ಬೇಕಂತ ಹೇಳು. ಮಧುಗೆ ಫೋನ್ ಮಾಡ್ಬೇಕಂತ ಹೇಳು.
ಪೆಟ್ರೋಲ್ ತೊಗೊಂಬಂದೆ, ಅದಕ್ಕೆ ಬೆಂಕಿ ಇಕ್ಬಿಡೋಣ, ಇದನ್ನ ಯಾಕೆ ಬೇಕು ನಮಗೆ ಅಂದ್ಬಿಟ್ಟು. ಅದಕ್ಕೆ ಇವಾಗ ಫಿಟ್ ಮಾಡ್ತಾವ್ರೆ, ನಿಮ್ಮ ಗಾಡಿ ಹೊರಗಡೆ ಕೊಡ್ತೀನಿ ಅಂತ. ಮ್ಯಾನೇಜರ್ಗೆ ಫೋನ್ ಮಾಡಿದ್ರೆ ಇನ್ನು ಹತ್ತು ನಿಮಿಷದಲ್ಲಿ ನಿಮ್ಗೆ ಹೇಳ್ತೀವಿ ಎಲ್ಲಿದೆ ಕಿಟ್ಟು ಅಂದ್ಬಿಟ್ಟು. ಇವ್ರು ಇಷ್ಟಿಷ್ಟು ದೊಡ್ಡ ದೊಡ್ಡ ಗಾಡಿಗಳನ್ನೆಲ್ಲ ಸೇಲ್ ಮಾಡ್ತಾ ಇದ್ದಾರೆ, ಸ್ಪೇರ್ಸ್ ಇಲ್ದಂಗೆ ಯಾಕೆ ಮಾಡ್ತಾರಂತೆ? ಇಲ್ಲಿ ನೋಡಿ, ಇಲ್ಲಿ ಈ ಹಾಲತ್ತಲ್ಲಿ ಸ್ಪೇರ್ಸ್ ಇಲ್ದಂಗೆ ಯಾಕೆ ಮಾಡ್ತಾರಂತೆ ಇವರು? ಸುಮ್ಮನೆ ಎಲ್ಲ ಕುತ್ಕೊಂಡು ದುಡ್ಡು ಮಾಡೋ ಲೆಕ್ಕಕ್ಕೆ ದುಡ್ಡು ಮಾಡ್ತಾರೋ ಬಿಡ್ತಾರೋ, ನೆಕ್ಸ್ಟು ಕಸ್ಟಮರ್ಗೆ ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ ನೋಡಿ. ಇವ್ರಿಗೆ ಕೇಳಿದ್ಕೆ ಇನ್ನು ಹದಿನೈದು ದಿನ ಆಗುತ್ತೆ ರೀ, ಹೋಗ್ರಿ ನೀವು ಅಂತಾರೆ. ಅದಕ್ಕೆ ಪೆಟ್ರೋಲ್ ತಂದೆ, ನನಗೆ ಬೇಡ ಬೇಡ ಗಾಡಿ, ಬೆಂಕಿ ಇಕ್ಬಿಡ್ತೀನಿ, ಹೋದ್ರು ಅಲ್ಲಿ ನಮ್ಮದೇ ದುಡ್ಡು ಅಕ್ಕ. ಅವನು ಹೀರೋ ಕಂಪನಿಯವನು ಇನ್ನೊಬ್ಬನ ಉದ್ಧಾರ ಆಗಲಿ, ಅವ್ನು ದೊಡ್ಡ ಗುಡ್ಡ ಆಗ್ಲೇ.
ಎಷ್ಟು ದಿನ ಆಯ್ತು ಗಾಡಿ ಬಿಟ್ಟು?
ಅಣ್ಣ ನಾಲ್ಕು ಐದನೇ ದಿನ ಇವತ್ತಿಗೆ, ಐದನೇ ದಿನ ಗಾಡಿ ಬಿಟ್ಟು.
ಈಗ ನಿಮಗೇನು ವೈರಿಂಗ್ ಕಿಟ್ ಇಲ್ಲ ಅಂತ ಒಂದು ಆರು.
ಅಣ್ಣ ನಾನು ಏನ್ ಹೇಳಿದೆ ಗೊತ್ತಾ, ನೀನ್ ಏನಿದೆ ನೀನ್ ಚೇಂಜ್ ಮಾಡಿಸ್ಬಿಡಪ್ಪ, ಬೇಕಾದ್ರೆ ನಾನು ರೆಡಿ ಮಾಡಕ್ ರೆಡಿ ಇದ್ದೀನಿ, ದುಡ್ಡು ಕೊಡಕ್ ರೆಡಿ ಇದ್ದೀನಿ ಅಂತೀನಿ. ಇವತ್ತು ಬಂದ್ರೆ ಹೇಳ್ತಾವ್ರೆ ಇನ್ನು ಹದಿನೈದು ದಿನ ಆಗುತ್ತೆ ನಿನ್ಗೆ ಗಾಡಿ ರೆಡಿ ಮಾಡಕ್ಕೆ. ಈ ತರ ನಾವು ಕಸ್ಟಮರ್ಗಳನ್ನ ನೋಡ್ಕೊಳ್ಳೋದು ಇವರು. ಗಾಡಿ ಏನಕ್ಕೆ ಸೇಲ್ಸ್ ಮಾಡ್ಬೇಕು, ನಮ್ಮ ಹತ್ರ ಸ್ಪೇಸ್ ಇಲ್ಲ ಅಂದ್ರೆ ಕೇಳಿದ್ರೆ ಮ್ಯಾನೇಜರ್ಗೆ ಹೇಳ್ತಾರೆ, ಅವ್ರು ಯಾರೋ ಸೇಲ್ಸ್ ಅವ್ರು ಮಾತಾಡ್ತಾರೆ, ಇನ್ನೊಬ್ರು ಏನೋ ಮಾತಾಡ್ತಾರೆ. ಇವಾಗ ಹೇಳಿದ್ಕೆ ಇನ್ನು ಹದಿನೈದು ನಿಮಿಷಕ್ಕೆ ನಿಮ್ಗೆ ಹೇಳ್ತೀವಪ್ಪ, ನಾವು ಕಾಲ್ ಮಾಡ್ಬಿಟ್ಟು ಎಲ್ಲಿದೆ ಸ್ಪೇರ್ಸು ಅಂತಾರೆ. ಈ ತರ ಮಾಡಿದ್ರೆ ಯಾರು ಗಾಡಿ ತಗೊಂತಾರೆ?
ಅದೇ
ಗಾಡಿ ತಗೊಳ್ಳೋಣ ಹೋಗ್ಲಿ, ಈಗ ಹಿಂಗ್ ಎಂತ ನಂಬಿಕೆ ಇದ್ರೆ ಏನ್ ಮಾಡ್ಬೇಕು ನಾವು?
ಗಾಡಿ ತಗೊಂಡು ಎಷ್ಟು ದಿನ ಆಯಿತು?
ಗಾಡಿ ತಗೊಂಡಾಗ್ಲೇ ಒಂದು ದೀಪಾವಳಿಲಿ ತಗೊಂಡಿರೋದು, ಎಂಟತ್ತು ಎಂಟತ್ತು ತಿಂಗಳಾಯ್ತು. ಈ ತರ ಮಾಡ್ಕೊಂಡು ನಮ್ಮನ್ನ ಹಿಂಗೆ ಅಯ್ಯೋ ಅನಿಸ್ತಾ ಇದ್ದಾರೆ ನೋಡಿ ಇವರು.
ನೀವು ವೈರಿಂಗ್ ಕಿಟ್ ಇಲ್ಲ ಅಂತ ಕೇಳ್ತಾ ಇದ್ದೀ.
ವೈರಿಂಗ್ ಕಿಟ್ ಏನು ಸ್ಪೇರ್ಸೇ ಇಲ್ಲ ಇವ್ರ ಹತ್ರ. ಇದು ಯಾವ್ದೋ ಒಂದು ಹೋಗಿತ್ತಿದು ಆಕ್ಸಿಡೆಂಟ್ ಆಗ್ಬಿಟ್ಟು ಇದೊಂದು ಈ ತರದೊಂದು ಇದನ್ನ ಚೇಂಜ್ ಮಾಡೋಕ್ಕಾಗಿಲ್ಲ ಇವ್ರ ಕೈಲಿ. ಲಾಸ್ಟ್ ಇದು ಆರು ಏಳು ತಿಂಗಳಾಗಿದೆ ಗಾಡಿ ಇದನ್ನ ಬಿಟ್ಟು. ಬಂದಾಗೆಲ್ಲ ಹೇಳ್ತೀನಿ ಇದೊಂದು ಮಾಡ್ಕೊಡಿ ಅಂದ್ರೆ ಇವ್ರ ಕೈಲಿ ಮಾ ಇಲ್ಲ, ಸ್ಪೇರ್ಸ್ ಇಲ್ಲ ನಮ್ಮ ಹತ್ರ, ಬರೋದೇ ಇಲ್ಲ ಅಂತಾರೆ. ಮತ್ತೆ ಗಾಡಿ ಏನಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಇವರು?
ಎಲೆಕ್ಟ್ರಿಕಲ್ ವೆಹಿಕಲ್ ಇದು.
ಹೌದು, ಎಲೆಕ್ಟ್ರಿಕ್ ವೆಹಿಕಲ್ ಕ್ರೀಡಾ ವಿ ಒನ್ ಪ್ರೋ ಅಂದ್ಬಿಟ್ಟು.
ಹಾಂ,
ನಾವು ಬೇರೆ ಕಸ್ಟಮರ್ಗಳಿಗೆ ಚೆನ್ನಾಗಿದೆ ತಗೊಳ್ರಪ್ಪ ಅಂದ್ರೆ ಇಲ್ಲಿ ಬಂದ್ರೆ ಇವ್ರು ಗಾಂಚಲಿ ಮಾಡ್ಕೊಂಡು ನಮ್ಮ ಜೊತೆ ಹಿಂಗ್ ಬೇಡ, ನೀನ್ ಬೇಕಾದ್ರೆ ತಗೊಂಡೋಗು, ನಾನು ಮಾಡೋದೇ ಹಿಂಗೆ ಅಂತಾರೆ.
ಏನು ನಿಮ್ಮ ನಿರ್ಧಾರ ಏನೀಗ?
ನಿರ್ಧಾರ ಏನು ಈಗ ಅದೇ ಹೇಳ್ತಾರಲ್ಲ ಅವ್ರ ಮ್ಯಾನೇಜರು, ಇಲ್ಲಾಂದ್ರೆ ಬೆಂಕಿ ಇಕ್ಬಿಡ, ಅಲ್ಲಿ ಶೋರೂಮ್ ಮುಂದೆ ನಿಂತೆ ಬೆಂಕಿ ಇಕ್ಬಿಡ್ತೀನಿ, ನಾವು ಹೋದ್ರೆ ನಮ್ದೇ ಹೋಗೋದು. ಇವ್ರ ಮಾನ ಮರ್ಯಾದೆನಾರು ಹೋಗುತ್ತಾ? ಇನ್ನೊಂದಿನ ಯಾವನಾರ ಶೋರೂಮ್ ಮುಂಚೆ ಬರೋ ಈ ವಿಡಿಯೋ ಏನಾರು ವೈರಲ್ ಆಗಿ ಶೋರೂಮ್ ಮುಂಚೆ ಬರೋಕ್ ಮುಂಚೆ ಯೋಚನೆ ಮಾಡ್ತಾನೆ, ಓ ಈ ನನ್ನ ಮಕ್ಕಳು ಸರಿಗಿಲ್ಲ ಕಣಪ್ಪ ಅಂತ.
ಈಗ ಒಟ್ಟಾರೆ ನಿಮ್ಮ ನಿರ್ಧಾರ ಪೆಟ್ರೋಲ್ ಬೆಂಕಿ ಹಾಕಕ್ಕೆ ತಂದು ತಂದು ನಿಂತಿದ್ದೀರಾ.
ಈಗ ಅವ್ರು ಏನಾರ ರೆಡಿ ಮಾಡ್ಲಿಲ್ಲ ಅಂದ್ರೆ ಹಂಗೆ.
ನಿಮ್ಮ ಹೆಸರು?
ನೋಡಿ ಇಲ್ಲಿ ಪೆಟ್ರೋಲ್ ಇವಾಗಲೂ ಎತ್ಕೊಂಡ್ ಬಂದಿದ್ದೀನಿ. ಶಿವಕುಮಾರ್ ಅಂದ್ಬಿಟ್ಟು ಇಪ್ಪಾಡಿಯವ್ರು ನಾವು. ಇವ್ರು ಹಿಂಗೆಲ್ಲ ಮಾಡ್ಕೊಂಡು ಜನಗಳಿಗೆ ಮೋಸ ಮಾಡ್ಕೊಂಡು ಟಗಿ ಟಗಿ ಅಂತಾರೆ ಗೊತ್ತಾ, ಕಳ್ತನ ಮಾಡೋದು ಜನರ ಹತ್ರ. ದಿನದ ಹಾಡೆ ಮಾಡ್ತಾವ್ರೆ ಅಂದ್ರೆ ಬೆ ದಿನದಲ್ಲಿ ಕಣ್ಮುಚ್ಚಿ ಮಾಡೋರು ಕಳ್ಳರು ಅವ್ರು ಬೇರೆ, ಇವ್ರ ದುಡ್ಡನ್ನ ಬೆ ದಿನದ ದಿನದಲ್ಲಿ ಎತ್ಕೊಳ್ಳೋರು ಇವ್ರು ನಮ್ಮ ಹತ್ರ ದುಡ್ಡನ್ನ. ಈ ತರ ಮಾಡ್ಕೊಂಡು ನಮ್ಮನ್ನ ಹಿಂಗ್ ಸರ್ವಿಸ್ ಮಾಡ್ತಿದೀವಿ ಅಂದ್ಬಿಟ್ಟು ಕುಂತಿದ್ದಾರೆ.
ಸರಿ ಅಣ್ಣ, ಆಯ್ತು.
ಅಲ್ಲ, ಒಬ್ಬ ಮನುಷ್ಯನ್ಗೆ ಎಷ್ಟು ತಾಳ್ಮೆ ಇರುತ್ತೆ ಅಂತ ಯೋಚನೆ ಮಾಡ್ಬೇಕು ತಾನೆ. ಡೈಲಿ ಬಂದಾಗ ಒಂದಿನನೂ ನಾನು ಏನು ಮಾತಾಡ್ದಂಗೆ ಹೋಗಿದ್ದೀನಿ. ಇವತ್ತು ಬಂದು ಹದಿನೈದು ದಿನ ಆಗುತ್ತೆ ಹೋಗ್ರಿ ರೀ, ನಿಮ್ದು ಅದೇನ್ ನೋಡ್ತೀರಾ ನೋಡ್ಕೊಳ್ರಿ ಅಂದ್ರೆ ಯಾರು ಯಾರು ಮಾತಾಡ್ತಾರೆ ಹೇಳಿ
ಎಷ್ಟು ದಿನ ಬಂದು ಹೋಗಿದ್ದೀರಾ ಆಲೆ ಇಲ್ಲಿಗೆ?
ಅಣ್ಣ? ಇಲ್ಲಿ ನಾಲ್ಕನೇ ಸರಿ ನಾಲ್ಕನೇ ಸರಿ ಬಂದೋಗಿರೋದಣ್ಣ ಇದು. ಈ ತರ ಆಗಿ ನೋಡಿ ಈ ಈ ಶೋರೂಮ್ ಇದು ಮುಂದೆನೂ ಒಂದು ಮಾಡ್ಕೊಂಡು ಇವ್ರಿಗೆ ಹಾಕಿ, ಇವ್ರನ್ನ ಪೇಪರ್ಗೂ ಹಾಕಿ ಬಿಡಬೇಡಿ ಇವ್ರನ್ನ. ಇವ್ರು ಈ ತರ ಸರ್ವಿಸ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡೆ ಕಳ್ತನ ಮಾಡ್ತಾವ್ರೆ ನಮ್ಮ ಹತ್ರ ಜನಗಳ ಹತ್ರ.